ಸುಮಾ ಸುಮಾ,
ಯಾಕ್ರಿ ಅಷ್ಟೊಂದು ಕಿರಿಸ್ತಾ ಇದ್ದೀರಾ? ಅಂಥದ್ದೇನಾಯ್ತು ಬೇಗ ಹೇಳಿ, ನಂಗೆ ಒಳಗಡೆ ತುಂಬಾ ಕೆಲಸ ಇದೆ.
ಅಲ್ಲ ಕಣೆ, ಮದುವೆ ಆದ ತಕ್ಷಣ ಅಡಿಗೆ ಮನೆ ಸೇರೇ ಬಿಟ್ಟಿದ್ದೆಲ್ಲ, ಒಂದು ಐದು ನಿಮಿಷ ನನ್ನ ಹತ್ತಿರ ಮಾತನಾಡಬಾರ್ದು.
ಮಾತನಾಡಕ್ಕೆ ಸಮಯ ಇದಲ್ಲ, ಯಾಕೆಂದ್ರೆ ಅಕ್ಕ ಬಾವ ಇಬ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅವ್ರು ಬರೋದ್ರೊಳಗಾಗಿ ನಾನು ಅಡಿಗೆ ಮಾಡ್ಬೇಕು. ನಿಮ್ದೇನ್ರಿ
ಸುಮಾ, ನಮ್ಮಣ್ಣ ನಮ್ಮ ಅತ್ತಿಯರ ಸಮಾನತೆಯಿಂದ ನೋಡೋದು ಕಂಡರೆ ನನಗೆ ಎಷ್ಟು ಸಂತೋಷ ಆಗುತ್ತಿದೆ ಗೊತ್ತಾ? ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ರೈತನ ಮನೆಗೆ ಬಂದು ಕೆಲಸ ಮಾಡೋದು ಕಂಡರೆ ನನಗೆ ಆಶ್ಚರ್ಯ ಸುಮ್ಮ, ಆಶ್ಚರ್ಯ ಗೊತ್ತದೆ.
ಯಾಕ್ರಿ ಅಂತ ಮಾತುಗಳನ್ನ ಆಡ್ತಿದ್ದೀರಾ? ಶ್ರೀಮಂತ ಹೆಣ್ಣಾದ್ರೇನು, ಅವಳು ಹೆಣ್ಣಲ್ವೇ? ಹೆಣ್ಣು ಬಡವಳಾದ್ರೇನು, ಶ್ರೀಮಂತಳಾದ್ರೇನು, ಹೆಣ್ಣು ಹೆಣ್ಣಾಗಿದ್ರೆ ಮಾತ್ರ ಚೆನ್ನ. ಹೆಣ್ತನವನ್ನು ಬಿಟ್ಟು ನಡೆದಿದ್ಯಾ ಆದ್ರೆ ಅವಳು ಹೆಣ್ಣಾಗಿರೋದಿಲ್ಲ ರೀ, ಹೆಮ್ಮಾರಿಯಾಗಿರ್ತಾಳೆ.
ಸುಮ, ನಿನ್ನಂಥ ವಿಶಾಲವಾದ ಹೃದಯದವಳು ಇರುವುದು ಬಹಳ ವಿರಳ. ಯಾಕಂದರೆ ಈಗೆಲ್ಲ ಕಾಲದಲ್ಲಿ ಶ್ರೀಮಂತರು ಹೆಣ್ಣುಗಳು ದುಡ್ಡಿನ ತೆರಪೆಯಲ್ಲಿ ಮೆರೆತಿರುವಾಗ ಮಾಡಿಕೆನ ಗಂಡ ತನ್ನುವ ಕಾಲ ಕಸುವನೆಂದರೆ ಗಂಡನೆಂದರೆ ಇದು ಎಷ್ಟು ಭಕ್ತಿಲಿಂದ ಕಾಣುವೆ.
ಹೌದ್ರಿ, ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆ. ಅಂಥದ್ರಲ್ಲಿ ಈ ಸಂಸ್ಕೃತಿಯಲ್ಲಿ ಹುಟ್ಟಿದ ಪ್ರತಿಯೊಂದು ಹೆಣ್ಣು ಗಂಡನ ಮನೆಯೇ ದೇವರು ಅಂತ ತಿಳಿದುಕೊಂಡು ಪೂಜೆ ಮಾಡ್ತಾಳೆ. ಅಂದಾಗ ಗಂಡನೇ ದೇವರು, ಅವನೇ ಪರಮಾತ್ಮ, ನಾವು ಪೂಜಾರಿ ಮಾತ್ರ ರೀ.
ಓಹೋ, ಏನು ಮಾರಾವಣು, ಗಂಡ ಹೆಂಡತಿ ಬಗ್ಗೆ ತುಂಬ ತಿಳಿದುಕೊಂಡಿದ್ದಾರೆ. ಹಾಗಾದರೆ ನಿನ್ನ ಮನೆಯ ದೇವರು ಒಂದು ಅರಿಕೆ ಐತೆ, ಇದನ್ನು ಈಡೇರಿಸಿಕೊಳ್ತೀಯಾ?
ದೇವ್ರೇ, ನೀವು ಹರಕೆ ಹೊತ್ತಿದ್ದೀರಾ, ಅದ್ಯಾವ ಹರಕೆ ಅಂತ ಹೇಳ್ರಿ.
ಅದು ಏನಿಲ್ಲ ಸುಮ್ಮ, ಈ ನಿನ್ನ ಹೆಜ್ಜೆ ನನ್ನ ತುಟಿಯಲ್ಲಿಂದ ಕೆನ್ನೆಗೆ ತುಪ್ಪದ ಅಭಿಷೇಕ ಮಾಡಬಾರ್ದವೇ?
ಓಹೋ, ಈ ನನ್ನ ದೇವರ ಹರಕೆ ಈ ರೀತಿ ಅಂತ ನನಗೆ ಈಗ ಗೊತ್ತಾಯ್ತು. ಆಸೆ ನೋಡು ತುಂಟ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ಒಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಒಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಅಪನನ ನೆರಳಲ್ಲಿ ಆ ಸೂರ್ಯನ ಎದುರಲ್ಲಿ ಒಲವೆಂಬ ನಾನೀಗ ಈ ಗಂಗೆ ದಡದಲ್ಲಿ ಒಲವಾಗಿ ಸವಿಯಾದ ಮಾತೊಂದು ನುಡಿವ. ಒಡಲ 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 ಒಡಲ, ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ.
ಓಹ್ ನೋಡಿ, ನೆನೆಸುವಷ್ಟರಲ್ಲಿ ಅತ್ತಿಗೆ ಬಾವ ಈ ಕಡೆನೇ ಬರ್ತಾ ಇದ್ದಾರೆ. ಅದು ಅಲ್ಲಿ ನೋಡಿ.
ಜಗದೀಶ, ಜಗದೀಶ.
ಬಾಣ ಏನು ಹೊತ್ತಂತ ವಿಶ್ವೇಶ, ಮೂರು ಜನ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿದ್ದೀರಲ್ಲ?
ಅಂದರೆ ನಿನಗೆ ವಿಷಯ ಗೊತ್ತಿಲ್ಲೇನು ಜಗದೀಶ? ಇವತ್ತು ನಮ್ಮ ವಿಜಯ ಯುದ್ಧಕ್ಕೆ ಹೋಗ್ತಿದ್ದನು ಕಣೋ.
ಹೌದೇನು ಈ ಜಯ, ಮತ್ತೆ ನನಗೇನು ಹೇಳಲಿಲ್ಲ?
ಹೌದಣ್ಣ, ಪಾಕಿಸ್ತಾನದಲ್ಲಿ ದುಷ್ಕರ್ಮಿಗಳ ಹಾವಳಿ ಹೆಚ್ಚಾಗಿದೆ ಅಂತೆ. ಅದಕ್ಕೆ ಸೈನಿಕರ ಅಭಾವ ಕಡಿಮೆ ಇರೋದ್ರಿಂದ ತಕ್ಷಣ ಬಾ ಎಂದು ನನಗೆ ಮೆಸೇಜ್ ಬಂದಿದೆ. ನಾನಿವತ್ತು ಹೊರಡಲೇಬೇಕು.
ಏನಪ್ಪಾ ವಿಜಯ್?
ಹಾ ಸುಮಾ, ನೀನು ವಿಜಯನ ಬ್ಯಾಗು ರೆಡಿ ಮಾಡು, ಹೋಗಮ್ಮ ಹೋಗು.
ಹಾಗೆ ಆಗ್ಲಿ ಬಾವ.
ಅಣ್ಣ, ಅತ್ತಿಗೆ,
ಬಾ ಭದ್ರ, ಒಳ್ಳೆ ಸಮಯಕ್ಕೆ ಬಂದಿದ್ದೀಯ.
ಏನು ವಿಜಯ, ಇನ್ನೂ ರೆಡಿ ಆಗಿಲ್ಲವೇ?
ಎಲ್ಲ ರೆಡಿ ಆಗಿದ್ದೇನೆ ಅಣ್ಣ, ನಿನ್ನ ದಾರಿಯನ್ನೇ ಕಾಯ್ತಿದ್ದೀವಿ. ಇನ್ನೇನು ನೀನು ಬಂದಾಯ್ತಲ್ಲ, ಹೋಗೋದೊಂದೇ ಬಾಕಿ.
ವಿಜಯ್, ಅಂತೂ ಹೋಗ್ಬೇಕಂತ ತೀರ್ಮಾನನೇ ಮಾಡಿಬಿಟ್ಟಿದೀಯಾ. ನಾನು ಎಷ್ಟು ಹೇಳಿದ್ರು ನನ್ನ ಮಾತನ್ನೇ ಕೇಳಲಿಲ್ಲ. ಕೊನೆಗೂ ನಿನ್ನ ಹಠವನ್ನೇ ನೀನೇ ಸಾಧಿಸ್ಬಿಟ್ಟಿಲ್ಲಪ್ಪ.
ಅಯ್ಯೋ ಅತ್ತಿಗೆ, ನಿಮಗಿನ್ನೂ ಭಯನೇ ಹೋಗಿಲ್ಲವೇ?
ಹೌದಪ್ಪ
ಹಾಗಲ್ಲ ವಿಜಯ್, ಯಾಕೋ ಗೊತ್ತಿಲ್ಲ, ಇವತ್ತು ನಿನ್ನ ಕಳಿಸ್ಕೊಡೋದಕ್ಕೆ ನನ್ನ ಮನಸ್ಸೇ ಒಪ್ತಿಲ್ಲ.
ಹೌದಪ್ಪ, ಅಕ್ಕ ಹೇಳೋ ಮಾತಿನಲ್ಲಿ ಸತ್ಯವಿದೆ. ನಮಗೆ ಯಾರಿಗೂ ನಿನ್ನನ್ನು ಕಳಿಸುವ ಮನಸ್ಸೇ ಇಲ್ಲ ನೋಡು.
ಏನು ಅತ್ತಿಗೆ, ಕಲಿತವರಾಗಿ ನೀವೇ ಹೇಗೆ ಮಾತನಾಡ್ತಿರಲ್ಲ? ಅಲ್ಲಿ ನಮ್ಮ ಭಾರತದ ಗಡಿಗೆ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಕಣಕ್ಕಿಳಿದಿದ್ದಾರೆ. ನಾನು ಅವರೊಂದಿಗೆ ಬೆರೆತು ಕೈಗೆ ಕೈ ಜೋಡಿಸಿ ನಿಂತರೆ ಬಂಡೆ ಓಡಿ ಹೋಗೋರು ಆ ಪಾಕಿಸ್ತಾನ ಪಾಪಿ ನನ್ನ ಮಕ್ಕಳು. ಅದನ್ನು ಬಿಟ್ಟು ನಾನು ಹೋಗೋದೇ ಬೇಡ ಅಂದರೆ ಅದೇಗೆ ಅತ್ತಿಗೆ? ಒಪ್ಪಿಕೋ ಅತ್ತಿಗೆ, ಒಪ್ಪಿಕೋ.
ಹಾಗಲ್ಲ ವಿಜಯ, ಆ ಗಡಿಯಲ್ಲಿ ದಿನ ದಿನ ಸಾಯ್ತಾನೇ ಇದ್ದಾರೆ. ಆದ್ರೆ ಹಗಲ್ಗಂಡು ಬಾವಿಯಲ್ಲಿ ನಿನ್ನನ್ನು ತಳ್ಳುವುದು ಸರಿ ಏನೋ?
ಏನು ಹೇಳುತ್ತಿರುವೆ ಅತ್ತಿಗೆ? ಯುದ್ಧಕ್ಕೆ ಹೋಗುವ ಯೋಧರನ್ನು ಈ ರೀತಿ ತಡೆಗಟ್ಟಿದರೆ ನಾವುಗಳೆಲ್ಲ ಪಾಕಿಸ್ತಾನದ ಗುಲಾಮಗಿರಿಯಲ್ಲಿ ಬದುಕಬೇಕಾಗುತ್ತತ್ತಿಗೆ, ಬದುಕಬೇಕಾಗುತ್ತದೆ. ನಾವು ಭಾರತೀಯರು, ನಮ್ಮ ತಾಯ್ನಾಡಿಗೆ ನಾವೇ ಹೋರಾಡಬೇಕು ವಿನಃ ಅವರ ಗುಲಾಮಗಿರಿಗೆ ಹೆದರಿ ನಮ್ಮ ತಾಯ್ನಾಡನ್ನು ಮತ್ತೊಬ್ಬರಿಗೆ ಬಿಟ್ಟು ಕೊಡಬಾರ್ದು ಅತ್ತಿಗೆ, ಬಿಟ್ಟು ಕೊಡಬಾರದು.
ಒಂದೇಳೆ ಈ ಭೂತಾಯಿ ಬೇರೆ ದೇಶದಲ್ಲಿ ಬಿಟ್ಟು ಕೊಟ್ಟರೆ ನಮ್ಮ ಎತ್ತ ತಾಯಿನ ಅವರ ತರ ಅಡ ಇಟ್ಟಂತಾಗುತ್ತದೆ. ಅಡ ಇಟ್ಟ ತಾಯಿ ಮಕ್ಕಳು ಬಾಳಕ್ಕಿಂತ ಆ ತಾಯಿಗಾಗಿ ಹೋರಾಡಿ ಪ್ರಾಣ ತ್ಯಾಗ ಮಾಡೋದು ಎಷ್ಟು ಮೇಲು ಹೇಳತ್ಗೆಮ್ಮ ಹೇಳು.
ಲಲಿತಾ, ರೈತ ಅಂದರೆ ಏನೆಂದು ತಿಳಿದಿರುವೆಯ? ಅವನು ಕೂಡ ಒಂದು ರೀತಿಯಲ್ಲಿ ಯೋಧನೆ. ಈ ನಮ್ಮ ಯೋಧರ ಕೊನೆಯ ಭೂಮಿಗೆ ಹೋರಾಡಿದರೆ ಈ ನಮ್ಮ ದೇಶದ ಪ್ರತಿಯೊಬ್ಬ ರೈತರು ಭೂಮಿಯನ್ನು ಕಾಪಾಡಿಕೊಳ್ಳುವುದಿಲ್ಲವೇ? ರೈತ ಇದ್ದರೆ ದೇಶ, ದೇಶ ಇದ್ದರೆ ಹಸಿರು, ಹಸಿರು ಇದ್ದರೆ ನಮ್ಮ ನಾಡಿಗೆಲ್ಲ ಉಸಿರಲ್ಲವೇ ಉಸಿರಲ್ಲವೇ?
ಅತ್ತಿಗೆಮ್ಮ, ಈ ನಮ್ಮ ಜ ಈ ನಮ್ಮ ದೇಶದ ಮಣ್ಣಿಗಾಗಿ ಜೀವನೇ ಬಿಡುವ ಅಣ್ಣಂದಿರು, ಎತ್ತ ತಾಯಂತರು ಅತ್ತಿಗೆಯರು ನೀವಿರುವಾಗ ನನಗೇ ಕಮ್ಮ ಭಯ. ವಿಜಯಶಾಲಿಯಾಗಿ ಬಂದು ಆಶೀರ್ವದಿಸಿದ್ರೆ ಸಾಕು, ವೀರ ಸಿಂಧೂರ ಲಕ್ಷ್ಮಣನಂತೆ ಬಂಡೆದ್ದು ಬ್ರಿಟಿಷರನ್ನ ಓಡಿಸಿದಂತೆ ನಮ್ಮ ಭೂಮಿಗೆ ಬಂದ ಆ ಬಂಡಕೋರನ್ನು ಅದೇ ಭೂಮಿಯಲ್ಲಿ ಮುಚ್ಚಿ ಮನೆಗೆ ಬರ್ತೇನೆ ಅನ್ನೋ ನಂಬಿಕೆ ನನಗಿದೆ ಅತ್ತಿಗೆ, ನನಗಿದೆ.
ವಿಜಯ್, ಯಾವ ತಾಯಿಯು ಮಗನ ಸಾಯಿಲೆ ಅಂತ ಕನಸು ಮನಸ್ಸಲ್ಲಿಯೂ ನೆನೆಸೋದಿಲ್ಲ. ಸರಿಪಾ, ನಿನ್ನ ಇಷ್ಟದಂತೆ ನೀನೇ ಹೋಗ್ಬಾ, ಆ ತಾಯಿ ನಿನ್ನನ್ನು ಕಾಪಾಡಲಿ. ಸುಮಾ, ಆರತಿ ತಗೊಂಬಾಮ್ಮ.
ಅದಕ್ಕೇಕೆ ಸಂಕಟ ಪಡುತ್ತಿರುವ ಎತ್ತಿಗೆ? ಒಂದು ವೇಳೆ ನಾನು ಯುದ್ಧ ಭೂಮಿಯಲ್ಲಿ ವೀರಮರಣ ಅಪ್ಪಿದರೆ ನಮ್ಮ ತಾಯಿ ನಾಡಿಗೆ ಹೋರಾಡಿ ಸತ್ತ ನನ್ನ ಮೊದಲನೇ ಸಂತೋಷ ಪಡು. ಒಬ್ಬ ವೀರ ಯೋಧನ ತಾಯಿಗೆ ಹೆಮ್ಮೆಯಿಂದ ತಲೆ ಎತ್ತಿ ಹೇಳು, ಸತ್ತ ವೀರ ನನ್ನ ಮಗ ಎಂದು.
ಆದ್ರೆ ಯಾಕೋ ನಿನ್ನನ್ನು ಕಳಿಸೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ಮೈದುನ. ಯಾವುದಕ್ಕೂ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬಾ.
ಲಲಿತಾ, ಧೈರ್ಯ ತಂದಿಕೋ ಲಲಿತಾ, ಧೈರ್ಯ ತಂದಿಕೋ. ನಮ್ಮ ವಿಜಯನಿಗೆ ಏನೂ ಆಗೋದಿಲ್ಲ, ಖಂಡಿತ ಹಿಂತಿರುಗಿ ಬಂದೇ ಬರ್ತಾನೆ ಅನ್ನುವ ನಂಬಿಕೆ ಅವನಿಗಿದೆ ಲಲಿತಾ, ಅವನಿಗಿದೆ.
ಇದೇನು ಅತ್ತಿಗೆ, ಮಗಳು ತವರು ಮನೆ ಬಿಟ್ಟು ಗಂಡನ ಮನೆಗೆ ಹೋಗುವಾಗ ಅಳತ್ತಾಗಳುತ್ತಿರುವರಲ್ಲ, ಸ್ವಲ್ಪ ನಗು ನಗುತ್ತ ಕಳಿಸಬಾರದೆ?
ಹೇಗೆ ನಗು ನಗುತ್ತಾ ಕಳಿಸ್ಲಿ ಮೈದುನ, ಹೇಗೆ ನಗು ನಗುತ್ತಾ ಕಳಿಸ್ಲಿ? ಮದುವೆ ಮಾಡಿಕೊಂಡು ತವರು ಮನೆಯಿಂದ ಗಂಡನ ಮನೆಗೆ ಹೋಗುವ ಮಗಳು ಇಂದಿಲ್ಲ ನಾಳೆ ಮನೆಗೆ ಬರ್ತಾಳನ್ನ ಭರವಸೆ ನನಗಿದೆ. ಆದ್ರೆ ನೀನು ಹೋಗುತ್ತಿರುವುದು ಮರಳಿ ಬರ್ತೀಯೋ ಇಲ್ಲ ಅಂತ ನನಗೆ ಚಿಂತೆ ಕಾಡ್ತಾ ಇದೆಯಪ್ಪ. ನೀನು ಹೋಗ್ತಿರುವುದು ತವರ ಮನೆಗೆ ಅಲ್ವೋ, ನಿನ್ನ ಜೀವನವನ್ನೇ ತಗೋವ ಆ ಭೂತದ ಮನೆಗೆ ನೀನು ಹೋಗ್ತಾ ಇದೀಯ ಮೈದುನ, ಭೂತದ ಮನೆಗೆ ಹೋಗ್ತಾ ಇದೀಯ.
ಲಲಿತಾ, ಹೋಗುವಾಗ ಏಕೆ ಈ ರೀತಿ ಮಾತನಾಡುತ್ತಿರುವೆ? ಆ? ಸಂತೋಷದಿಂದ ಕಳಿಸಿಕೊಡಬಾರದೆ?
ವಿಜಯ, ನಡೆಯಪ್ಪ, ಬಸ್ಗೆ ಹೊತ್ತಾಯ್ತು, ಹೋಗೋಣ.
ಲಲಿತಾ, ನಮ್ಮ ವಿಜಯ ಖಂಡಿತ ಹೆಂಡತಿಗೆ ಬಂದೇ ಬರ್ತಾನ ಅನ್ನುವ ನಂಬಿಕೆ ನಮಗಿದೆ ಲಲಿತಾ, ನಮಗಿದೆ. ಹಾ ಲಲಿತಾ, ನಡೆಯ ಹೋಗೋಣ.
ನನ್ನ ಗಂಡನ ಪಾತ್ರ ಮಾಡಿದಂಥ ಜಗದೀಶ್ ಅವರು ನನಗೆ ಐದು ನೂರು ರೂಪಾಯಿ ಕೊಟ್ಟಿರ್ತಾರೆ. ಕೊಟ್ಟಂತ ನನ್ನ ಗಂಡ ಅನ್ಲೋ, ಕಲಾಭಿಮಾನಿಗಳನ್ಲೋ, ನೀ ಏನು ಅನ್ಲೋಪ್ಪ, ಧನ್ಯವಾದಗಳು.